ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಗೆ ಸೇರಿದ ಸ್ಥಳಗಳು. ಶ್ರೀರಂಗಪಟ್ಟಣ, ಇದು ಮೈಸೂರಿನಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದೆ. ಶ್ರೀರಂಗನಾಥ ಸ್ವಾಮಿ ದೇವಾಲಯ ಪ್ರಸಿದ್ಧಿಯಾಗಿದೆ. ಟಿಪ್ಪು ಸುಲ್ತಾನ್ ನಿರ್ಮಿಸಿದ ದರಿಯಾ ದೌಲತ್ ಇಲ್ಲಿದೆ. ಹಂಪಿ ತುಂಗಭದ್ರಾ ದಕ್ಷಿಣ ದಂಡೆಯ ಮೇಲಿದೆ. ಇದು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ಬಾದಾಮಿ ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ವಾತಾಪಿ ಅಂಥೇಳಿ ಕರೀತಾ ಇದ್ರು. ಚಾಲುಕ್ಯರ ರಾಜಧಾನಿ, ಬನಶಂಕರಿ ದೇವಸ್ಥಾನವಿದೆ. ಐಹೊಳೆ ಭಾರತದ ದೇವಾಲಯಗಳ ತೊಟ್ಟಿಲು ಎಂದು ಕರೆಯುವ ಈ ಸ್ಥಳ ಬಾಗಲಕೋಟೆಯಲ್ಲಿ ಬರುತ್ತದೆ. ರವಿಕೀರ್ತಿ ಹೊರಡಿಸಿದ ಐಹೊಳೆ ಶಾಸನವಿದೆ. ಪಟ್ಟದಕಲ್ಲು ಇಲ್ಲಿನ ಶಿಲ್ಪಕಲೆಯ ವಿಶಿಷ್ಟತೆಗೆ ದಕ್ಷಿಣ ಭಾರತದ ದ್ರಾವಿಡ ಶೈಲಿ ಹಾಗೂ ಉತ್ತರ ಭಾರತದ ಆರ್ಯ ಶೈಲಿ ಎರಡನ್ನ ಕಾಣಬಹುದು. ಬೀದರ್, ಬಿಜಾಪುರ್, ಗುಲ್ಬರ್ಗ. ಬೀದರ್ನಲ್ಲಿ ಮದರಸ ವಿದ್ಯಾಕೇಂದ್ರ, ನಾನಕ್ ಝರಾ ಗುರುದ್ವಾರವಿದೆ. ಬಿಜಾಪುರವು ಬೆಂಗಳೂರಿನಿಂದ ಉತ್ತರ ಪಶ್ಚಿಮಕ್ಕೆ ಐದುನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದರ ಪುರಾತನ ಹೆಸರು ಬಿಜ್ಜನಹಳ್ಳಿ, ಬಿಜಾಪುರ ಮತ್ತು ವಿಜಯಪುರ. ಗುಲ್ಬರ್ಗ ಬಹಮನಿ ಅರಸರ ರಾಜಧಾನಿ. ಇಲ್ಲಿ ಸಂಚಾರಿ ನ್ಯಾಯಾಲಯ ಪೀಠವಿದೆ. ಬೇಲೂರು ಹಳೆಬೀಡು. ಬೇಲೂರು ಹಾಸನ ಜಿಲ್ಲೆಯಲ್ಲಿದೆ. ಕ್ರಿಸ್ತಶಕ ಹನ್ನೊಂದು ನೂರ ಹದಿನೇಳರಲ್ಲಿ ನಿರ್ಮಾಣವಾಗಿದ್ದು ಎರಡು ಸಾವಿರದ ಹದಿನೇಳಕ್ಕೆ ಒಂಬೈನೂರು ವರ್ಷ ಪೂರೈಸಿದೆ. ಹೊಯ್ಸಳರ ವಾಸ್ತುಶಿಲ್ಪ ಕೇಂದ್ರಗಳಿವೆ. ಹಳೆಬೀಡಿಗೆ ದ್ವಾರ ಸಮುದ್ರ ಅಂತ ಹೇಳಿ.